ನಮಸ್ಕಾರ, ಇಂದು ಚೌತಿಯ ದಿನ. ನಾವಿವತ್ತು ನಮ್ಮೂರಿನ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲಿದೆ ಈ ತೀರ್ಥಕ್ಷೇತ್ರ, ಬನ್ನಿ ನೋಡುವ. ಇದು ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅನಂತಾಡಿ ಮತ್ತು ಮಾನಿ ಗ್ರಾಮದಲ್ಲಿರುವ Sulla Male ಎಂಬ ಪ್ರದೇಶದಲ್ಲಿದೆ. ಆ್ಯಕ್ಚುಲಿ ಈ ತೀರ್ಥಕ್ಷೇತ್ರ ನೋಡಿ ತುಂಬ ಕಿರಿದಾಗಿದೆ ಮತ್ತು ಇದರ ಒಳಗಡೆ ಹೋದ ಮೇಲೆ ಒಂದು ಬಿದಿರಿನ ಏಣಿ ಇದೆ. ಅದರಿಂದ ಕೆಳಗಿಳಿದು ನಂತರ ಮುಂದಕ್ಕೆ ಹೋಗಿ ಜಲಪಾತದಿಂದ ಹರಿಯುವ ನೀರಲ್ಲಿ ನಾವು ಸ್ನಾನ ಮಾಡಬೇಕು. ಆದರೆ ಇಲ್ಲಿ ಯಾವುದೇ ಒಂದು ಬೆಳಕಿನ ವ್ಯವಸ್ಥೆ ಇಲ್ಲಿ ಇರುವುದಿಲ್ಲ, ತುಂಬ ಕತ್ತಲಿರುತ್ತದೆ. ಈ ಧುಮ್ಮುಕ್ಕುತ್ತಿರುವ ಜಲಪಾತದ ನೀರು ಭೂಮಿಯ ಒಳಗಡೆಯಿಂದ ಹಾದು ಹೋಗಿ ನೋಡಿ ಇಲ್ಲೊಂದು ಪ್ರದೇಶ ಕಾಣ್ತದೆ ನೋಡಿ, ಇದರಲ್ಲಿ ತೀರ್ಥವು ಉದ್ಭವ ಆಗ್ತದೆ. ಈ ನೀರಿನಲ್ಲಿ ಔಷಧೀಯ ಗುಣವಿರುವುದರಿಂದ ಚರ್ಮ ರೋಗ ಗುಣವಾಗ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ವೃದ್ಧಿಸ್ತದೆ ಎಂಬ ಪ್ರತೀತಿ ಇದೆ. ಮತ್ತು ಇಲ್ಲಿಗೆ ಭಕ್ತಾದಿಗಳು ಹೋಗಲು ಚೌತಿಯ ದಿನದಂದು ಮಾತ್ರವೇ ಸಾಧ್ಯ.